ಇದೊಂದು ರೌಂಡ್ ಇದೊಂದು ರೌಂಡ್ ಹೋಗ್ಬಿಡ್ತೀವಿ, ಇದೊಂದೇ ರೌಂಡ್ ಹೋಗ್ಬಿಡ್ತೀವಿ.
ಮನಿಗ್
ಓಡತ್ತಾರ ಈಗ ಹೋಗ್ಬಿಡ್ತೀವಿ, ಮುಗ್ಸ್ಕೊಂಡು ಹೋಗ್ಬಿಡ್ತೀವಿ. ನಿಂದ್ರದಿಲ್ಲ, ಏನಿರೋದಿಲ್ಲ, ಹೋಗ್ಬಿಡ್ತೀವಿ ಮುಗ್ಸ್ಕೊಂಡು. ಇಲ್ಲಿ ಓಡತ್ತಾರ, ಮುಗೀತಂದ್ರೆ ಹೋಗ್ಬಿಡ್ತೀನಿ. ಸರಿ, ಇನ್ನೂ ಯಾರು ಅಪ್ಲೋಡ್ ಮಾಡಿಲ್ರಿ ಅಣ್ಣ?
ಜೈ ಹಿಂದ್ ಆಲ್ ಎವ್ರಿವನ್. ಇಲ್ಲಿ ನೋಡ್ಕೋಬೋದು, ರಾಯಚೂರಲ್ಲಿ ಎಂಟನೇ ತಾರೀಕು ಎರಡನೇ ಅಂದರೆ ಎರಡನೇ ಗ್ರೂಪು ಎರಡನೇ ಗ್ರೂಪ್ ಈಗಾಗಲೇ ಓಡ್ತಾ ಇದ್ದಾರೆ. ಸೊ ನೋಡ್ಕೋಬೋದು, ಇವರು ಕೂಡ ಗ್ರೂಪ್ ಚೆನ್ನಾಗೇ ಓಡ್ತಾ ಇದ್ದಾರೆ. ಸೊ ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಏನಪ್ಪ ಅಂತಂದರೆ, ಸೊ ಯಾರೂ ಕೂಡ ಗಾಬರಿ ಆಗುವಂಥ ಅವಶ್ಯಕತೆ ಇಲ್ಲ. ಆರಾಮ್ಸೆಯಾಗಿ ನೋಡ್ರಿ, ಆರಾಮ್ಸೆಯಾಗಿ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ಸೊ ಹೊಡೆಯೋದಾಯ್ತು ಬಡಿಯೋದಾಯ್ತು, ಮೊದಲಿನ ಥರ ಈ ಸಾರಿ ಇಂಡಿಯನ್ ಆರ್ಮಿಯಲ್ಲಿ ಯಾವುದೇ ಥರವಂಥ ರೂಲ್ಸ್ ನೋಡ್ಕೊಡ್ರಿ, ಯಾವ ಹುಡುಗನು ಕೂಡ ಟಚ್ ಮಾಡುವಂಥ ಇರೋದಿಲ್ಲ. ಆರಾಮ್ಸೆಯಾಗಿ, ಯಾಕಂದರೆ ಕರೆಕ್ಟಾಗಿ ಪಿಕಪ್ ಆಗಿ ಹ್ಯಾಂಡಲನ್ನು ಮಾಡ್ತಾಯಿದ್ದಾರೆ. ಸೊ ಯಾಕಪ್ಪ ಅಂತಂದರೆ ಅಗ್ನಿವೀರಿದೆ, ಸೊ ಯಾರೂ ಕೂಡ ಅಷ್ಟೊಂದು ಇದನ್ನು ಮಾಡ್ತಾಯಿಲ್ಲ, ಜಾಸ್ತಿ ಜನಗಳನ್ನು ಕೂಡ ರನ್ನಿಂಗ್ನಲ್ಲಿ ಬಿಡ್ತಾ ಇಲ್ಲ. ನೋಡ್ಕೋಬೋದು, ಈ ಸರಿ ಮೊದಲನೇ ಗ್ರೂಪಿನ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ. ಬಟ್ ಅವ್ರು ಏನು ಮಾಡಿದ್ದಾರೆ ಅಂತಂದರೆ ಗ್ರೂಪಾಗಿ ಓಡ್ತಾಯಿದ್ರು. ಇವ್ರು ಏನು ಮಾಡ್ತಾಯಿದ್ದಾರೆ, ಸೊ ಜಾಸ್ತಿ ಡಿಸ್ಟೆನ್ಸ್ ಕೊಟ್ಟಿದ್ದಾರೆ. ಸೊ ಫಸ್ಟ್ ಒನ್ ನೋಡ್ಕೋಬೋದು, ಫಸ್ಟ್ ಒನ್ ಸೆಕೆಂಡ್ ಒನ್ ಸ್ವಲ್ಪ ಡಿಸ್ಟೆನ್ಸ್ ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಆಲ್ ಓಕೆ, ಮತ್ತೆ ಕವರಪ್ ಮಾಡ್ಕೋತಾ ಇದ್ದಾರೆ ಹಿಂದಿನವರು. ಶಬಾಷ್ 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 ಶಬಾಷ್. ನೋಡ್ಕೋಬೋದು, ಚೆನ್ನಾಗಿ ಓಡ್ತಾ ಇದ್ದಾರೆ ಆಲ್ಮೋಸ್ಟ್ ಆಲ್. ಆ ಗ್ರೌಂಡ್ ಏನು ಮಾಡಿದ್ರಪ್ಪ ಅಂದರೆ ಪ್ರತಿಯೊಬ್ಬರು ಕೂಡ ಗಾಬರಿ ಆಗಿದ್ರಿ, ಓಕೆ ಏನೋ ಗ್ರೌಂಡು ಕರೆಕ್ಟಾಗಿಲ್ಲ, ಸೊ ಉಸುಕಿದೆ, ಓಡೋಕ್ಕಾಗುತ್ತೋ ಇಲ್ಲೋ, ಎಲ್ಲರೂ ಪಾಸ್ ಆಗ್ತಾರೆ. ನನ್ನ ಪ್ರಕಾರ ಎಲ್ಲರೂ ಕೂಡ ಚೆನ್ನಾಗಿ ಯಾರು ಪ್ರಾಕ್ಟೀಸ್ ಮಾಡಿದ್ರಲ್ಲ, ಆಲ್ಮೋಸ್ಟ್ ಆಲ್ ಪ್ರತಿಯೊಂದು ಸ್ಟೂಡೆಂಟ್ ಕೂಡ ಪಾಸ್ ಆಗ್ತೀರ. ನೋಡ್ಕೊಡ್ರಿ, ಟೀಮಾಗಿ ಈ ಥರ ಟೀಮಾಗಿ ಓಡಬೇಕು. ಅವರಾಗಿ ಹೇಳ್ತಾರೆ ನಿಮ್ಗೆ ಇಂಡಿಯನ್ ಆರ್ಮಿದವರು ಅಲ್ಲಿ ಮೈಕ್ನಲ್ಲಿ ಸಿ ಒ ಕಮಾಂಡಿಂಗ್ ಆಫೀಸರ್ ಏನು ಓದಾಡ್ತಿರ್ತಾರಲ್ಲ, ಸೊ ಗ್ರೂಪು ಕರೆಕ್ಟಾಗಿ ಹ್ಯಾಂಡಲ್ ಮಾಡಿರಿ, ಗ್ರೂಪ್ ಹ್ಯಾಂಡಲ್ ಗ್ರೂಪ್ ಕವರ್ ಮಾಡಿಕೊಡ್ರಿ, ಗ್ರೂಪ್ ಕವರ್ ಮಾಡಿಕೊಡ್ರಿ, ಡಿಸ್ ಡಿಸ್ಟೆನ್ಸ್ ಮಾತ್ರಕ್ಕೂ ಈ ಥರ ಎಲ್ಲ ನಿಮ್ಗೆ ಗೈಡೆನ್ಸ್ ಕೊಡ್ತಾ ಇರ್ತಾರೆ. ಸೊ ಯಾರಿಗೆ ಕೂಡ ನಿಮ್ಮನ್ನು ಫೇಲ್ ಮಾಡಬೇಕನ್ನೋ ಆಸೆ ಇರೋದಿಲ್ಲ. ಆಲ್ಮೋಸ್ಟ್ ಆಲ್ ಪ್ರತಿಯೊಂದು ಸ್ಟೂಡೆಂಟನ್ನು ಪಾಸ್ ಮಾಡಲಿ. ಸೊ ಅವರ ಜೀವನವನ್ನು ಎಷ್ಟೊಂದು ಕಷ್ಟಪಟ್ಟು ಮಾಡ್ತಾ ಇದ್ದಾರೆ ಅನ್ನೋದು ಅವ್ರಿಗೆ ಕೂಡ ಗೊತ್ತಿರುತ್ತೆ. ಯಾಕಂದರೆ ಅಷ್ಟು ಪಾಸ್ ಆಗೋದು ಅವ್ರಿಗೆ ನೋಡ್ಕೊಡ್ರಿ. ಸೆಕೆಂಡ್ ಗ್ರೌಂಡ್ ಕಂಪ್ಲೀಟ್ ಆಗಿ ಥರ್ಡ್ ರೌಂಡ್ ಸ್ಟಾರ್ಟ್ ಆಯಿತು. ಸ್ವಲ್ಪ ನಾನು ವಿಡಿಯೋನ ಲೇಟಾಗಿ ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ, ಮತ್ತೇನಿಲ್ಲ. ನೋಡ್ಕೊಡ್ರಿ, ಭಾಳ ಡಿಸ್ಟೆನ್ಸ್ ಇಟ್ಟಿದ್ದಾರೆ. ಫಸ್ಟ್ ಒನ್ನು ಸೆಕೆಂಡ್ ಒನ್ ನೋಡ್ಕೊಡ್ರಿ, ಎಲ್ಲಿಂದ ಎಲ್ಲಿ ಡಿಸ್ಟೆನ್ಸು ಐವತ್ತು ಮೀಟ್ರ್ ಡಿಸ್ಟೆನ್ಸು ಒಂದನೇದವನಿಗೆ ಮತ್ತು ಎರಡನೇದವನಿಗೆ ಮತ್ತು ಮೂರನೇದವನಿಗೆ ಐವತ್ತು ಮೀಟ್ರ್ ಡಿಸ್ಟೆನ್ಸು. ಈ ಥರ ಡಿಸ್ಟೆನ್ಸ್ ಕೊಟ್ಟಿದ್ರಪ್ಪ ಅಂತಂದರೆ ಹಿಂದೆ ಓಡ್ತಿರ್ತಕ್ಕಂಥ ಗ್ರೂಪಿನ ಸ್ಟೂಡೆಂಟ್ಗಳಿಗೆ ಬಹಳಷ್ಟು ತೊಂದರೆಗಳಾಗುತ್ತೆ. ಅನ್ ಅದು ಗ್ರೂಪ್ ಬರ್ತಾ ಇದೆಯಲ್ಲ, ಆ ಗ್ರೂಪ್ ಆಲ್ಮೋಸ್ಟ್ ಆಲ್ ಕವರ್ ಮಾಡ್ಕೋತಾ ಇದ್ದಾರೆ. ನೋಡ್ಕೊಳ್ಳಿ, ಗ್ರೂಪ್ ಚೆನ್ನಾಗಿ ಕವರ್ ಮಾಡ್ಕೋತಾ ಇದ್ದಾರೆ. ಸೊ ಇವ್ರು ಫಸ್ಟ್ ಒನ್ ಬಂದ್ರಲ್ಲ, ಫಸ್ಟ್ ಒನ್ ನೋಡ್ಕೊಳ್ಳಿ ಎಷ್ಟು ಸ್ಪೀಡ್ ಓಡ್ತಾ ಇದ್ದಾರೆ ಇವರು.
ಶಬಾಷ್ ಶಬಾಷ್, ಗುಡ್ ಗುಡ್, ಚೆನ್ನಾಗಿ ಓಡ್ತಾ ಇದ್ದಾರೆ. ಆಲ್ಮೋಸ್ಟ್ ಅಲ್ಲಿ ಗ್ರೂಪ್ ಕವರ್ ಮಾಡ್ಕೊತಾ ಇದ್ದಾರೆ. ಸೊ ಆಲ್ಮೋ ಗ್ರೌಂಡ್ ಏನಪ್ಪ ಅಂದರೆ ಕರ್ವಿಂಗ್ ಜಾಸ್ತಿ ಇದೆ ಅಷ್ಟೇ. ಯಾಕಂದರೆ ಟೋಟಲ್ ಸ್ಟ್ರೇಟ್ ಆಗಿರ್ತಕ್ಕಂಥದ್ದು ಭಾಳಷ್ಟು ಕಡಿಮೆ ಇದೆ curving. First one second one ನೋಡ್ಕೊಡ್ರಿ ಎಷ್ಟು ಡಿಸ್ಟೆನ್ಸ್ ಇದೆ. ಆಲ್ಮೋಸ್ಟ್ ಅಲ್ಲಿ ತರ್ಡ್ ಅಂತ ಬರ್ತಾ ಇದಲ್ಲ, ಗ್ರೂಪ್ ಚೆನ್ನಾಗಿದೆ. ಹಿಂದೆ ಅವರು ಕೂಡ ಗ್ರೂಪನ್ನು ಚೆನ್ನಾಗಿ ಕವರ್ ಮಾಡ್ಕೊಳ್ಬೇಕು. ಲಾಸ್ಟಿಗೆ ಫಿನಿಶಿಂಗಲ್ಲಿ ಕೂಡ ಎಷ್ಟು ನೀವು ಗ್ರೂಪನ್ನು ಚೆನ್ನಾಗಿ ಕವರ್ ಮಾಡ್ಕೊಳ್ತಿರಲ್ಲ, ಸೊ ಅಷ್ಟು ನಿಮ್ಮನ್ನ ಆಲ್ಮೋಸ್ಟ್ ಅಲ್ಲಿ ಅಷ್ಟು ಜನಗಳನ್ನ ಪಿಕಪ್ ಮಾಡ್ಕೊಳ್ತಾರೆ. ಓಕೆ, ನೀವೇನಾದರೂ ಬರ್ಬೇಕು ಅಂದ್ಕೊಂಡಿದ್ರೆ ನಮ್ಮ ಎಚ್ ಎ ಡಿಫೆನ್ಸ್ ಅಕಾಡೆಮಿ ಬಾಗಲಕೋಟೆಯಲ್ಲಿ ನಾವು ಈಗೆಲ್ಲ ಫಿಸಿಕಲ್ ಟ್ರೈನಿಂಗ್ ಬೆಳಗಾವಿ ಏರಿಯಾದವರಾಯಿತು, ಮಂಗಳೂರು, ಅದೇ ಥರನಾಗಿ ಬೆಂಗಳೂರು, ಪ್ರತಿಯೊಂದು ಏರಿಯಾದವರಿಗೆ ನಾವು ಫಿಸಿಕಲ್ ಟ್ರೈನಪ್ಪನ್ನು ಕೊಡ್ತಾ ಇದ್ದೀವಿ. ನೀವೇನಾದರೂ ಬಂದು ನಮ್ಮ ಎಚ್ ಎ ಡಿಫೆನ್ಸ್ ಅಕಾಡೆಮಿ ಬಾಗಲಕೋಟೆಗೆ ಬಂದು ಜಾಯಿನ್ ಕೂಡ ಆಗ್ಬೋದು. ಈಗ ಆಲ್ರೆಡಿ ನಮ್ಮ ಸ್ಟೂಡೆಂಟ್ಗಳು ಇದರಲ್ಲಿ ಕೂಡ ಪಾಸ್ ಆಗಿದ್ದಾರೆ. ಸೊ ಇನ್ನಷ್ಟು ಸ್ಟೂಡೆಂಟ್ಗಳಿದಾವೆ. ಅದರ ಜೊತೆಗೆ ನಾಳೆ ಕೂಡ ನಮ್ಮ ಸ್ಟೂಡೆಂಟ್ಗಳು ಫಿಸಿಕಲ್ ಇದಾವೆ. ಚೆನ್ನಾಗಿ ನಮ್ಮ ಗ್ರೌಂಡ್ನಲ್ಲಿ ಬಾಗಲಕೋಟೆ ಡಿಸ್ಟ್ರಿಕ್ಟ್ ಸ್ಟೇಡಿಯಂನಲ್ಲಿ ಎಕ್ಸಲೆಂಟ್ ರನ್ನಿಂಗನ್ನು ಟೈಮಿಂಗ್ ಕೊಟ್ಟಿದ್ದಾರೆ. ಇಲ್ಲಿ ಆರಾಮ್ಸೆಯಾಗಿ ಇವರು ಓಡಿದ್ದಾರೆ. ಸೊ ನೋಡ್ಕೋಬೋದು, ಲಾಸ್ಟ್ ರೌಂಡ್ ಸ್ಟಾರ್ಟ್ ಆಗಿದೆ ನೋಡಿರಿ. ಡಿಸ್ಟೆನ್ಸ್ ಭಾಳ ಕೊಟ್ಟಿದ್ದಾರೆ ನೀವು. ಗುಡ್ ಸೊ ಫಸ್ಟ್ ಅವ್ರು ಪ್ರಾಕ್ಟೀಸ್ ಮಾಡೋದ್ರ ಮ್ಯಾಗ. ಬಟ್ ಟೈಮಿಂಗ್ ಏನಪ್ಪ ಅಂದರೆ, ಸೊ ಫಸ್ಟ್ ಓಡಿದ್ರೆ ಏನೋ ಅವ್ರಿಗೇನು ಒಂದು ಜೋಶ್ ಇರುತ್ತೆ. ಯಾಕಂದ್ರೆ ಪ್ರಾಕ್ಟೀಸ್ ಮಾಡಿರ್ತೀನಿ ನಾನು ನಾನು ಒಂದು ಗ್ರೌಂಡ್ನಲ್ಲಿ ನಾನು ಸ್ಪೀಡ್ ಓಡಿದರೆ ನಂದು ಒಂದು ಹೆಮ್ಮೆ ಇರುತ್ತೆ ಅಂತ ಹೇಳಿ ಆ ಥರ ಓಡ್ತಿರ್ತಾರೆ. ಸೊ ಯಾರಿಗೂ ಕೂಡ ಓಡಬೇಡಿ ಅಂತ ಅನ್ನೋಕ್ಕಾಗಲ್ಲ. ಆ ಲಾಸ್ಟಿಗೆ ಏನು ಹಿಂದ್ಗಡೆ ಉಳ್ಕೊಂಡಿರ್ತಿರಲ್ಲ, ಹಿಂದ್ಗಡೆ ಯಾವತ್ತೂ ಹಿಂದೆ ಸರಿಯಾಗಿ ಹೋಗ್ಬೇಡ್ರಿ. ಹಗ್ಗ ಹಾಕಿದಾರೆ ಅಂತ ಹೇಳಿ ಹಿಂದ್ಗಡೆ ಸರ್ಕೊಂಡ್ರಪ್ಪ ಅಂತಂದರೆ ಸೊ ನೀವು ಅಲ್ಲೇ ಉಳ್ಕೊಂಡ್ಬಿಡ್ತೀರ. ಆಲ್ಮೋಸ್ಟ್ ಅಲ್ಲಿ ನಾಲ್ಕು ಗ್ರೌಂಡ್ ಹಾಕೋಕೆ ಟ್ರೈ ಮಾಡಿರಿ. ಅಕಸ್ಮಾತ್ ನಿಮ್ದು ಏನಾದರೂ ಎನರ್ಜಿ ಬಂದು ಸೊ ಲಾಸ್ಟಿಗೆ ನಾನು ಓಡಬೇಕು ಅನ್ನೋದೊಂದು ಎನರ್ಜಿ ಇತ್ತಪ್ಪ ಅಂತಾರೆ, ಆ ಪಾಸ್ ಆದರೆ ಏನು ಮಾಡೋಕ್ಕೆ ಬರಲ್ಲ. ಯಾವತ್ತು ನಾಲ್ಕು ಗ್ರೌಂಡನ್ನು ಯಾರು ಪಾಸ್ ಮಾಡ್ಕೋತಿರ್ತಾರಲ್ಲ ಅವರೇ ಫೈನಲಿಗೆ ಇಂಡಿಯನ್ ಆರ್ಮಿ ಆಗುವಂಥ ಚಾನ್ಸಸ್ ಇರ್ತದೆ. ಸುಮ್ಮನೆ ಏನು ಪ್ರಾಕ್ಟೀಸ್ ಮಾಡ್ಲಾರ್ದೆ ಓಡೋದು ನೋಡಿ ಅಂತಿರ್ತಾರಲ್ಲ, ಸೊ ಅಂಥವ್ರೆ ಇಂಡಿಯನ್ ಆರ್ಮಿ. ಸೊ ನೀವು ಪ್ರಾಕ್ಟೀಸ್ ಮಾಡಿದರೆ ಏನಪ್ಪ ಅಂತಾರೆ ಭಾಳಷ್ಟು ಭಯ ಪಡ್ತೀರ. ಸೊ ಓಕೆ, ನಾನು ಇಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ, ಸೊ ಆಗುತ್ತೋ ಇಲ್ಲೋ ಅಂತ. ಗ್ರೂಪ್ ಒನ್ ಸ್ಟಾರ್ಟ್ ಆಯ್ತು ನೋಡಿ. Group one, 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 group two, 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 group three, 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 group four, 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 close, close, close. Jai Hind all everyone. ಯಾರು ಕೂಡ don't worry.